Belthangady ತಾಲೂಕಿನ ಕಣಿಯೂರು ಗ್ರಾಮದ ಪಿಲಿಗೂಡು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಜೂನ್ 5ರ ರಾತ್ರಿ ವೇಳೆ ಕನ್ನ ಹಾಕಿದ ಕಳ್ಳರು ಶಾಲೆಯಲ್ಲಿ ಮಕ್ಕಳ ಬಿಸಿಯೂಟಕ್ಕೆ ಬಳಸ್ತಾ ಇದ್ದ ಮಿಕ್ಸಿ, ಗ್ಯಾಸ್ ಸಿಲಿಂಡರ್ ಸೇರಿದಂತೆ ಇನ್ನಿತರ ವಸ್ತುಗಳನ್ನು ಕಳುವುಗೈದಿದ್ದು, ಶಾಲೆಯಲ್ಲಿ ಮಕ್ಕಳಿಗೆ ಬಿಸಿಯೂಟ ತಯಾರಿಸಿಕೊಡಲು ಕೂಡ ಸಮಸ್ಯೆಯಾಗಿತ್ತು. ಈ ಬಗ್ಗೆ ಮಾಧ್ಯಮದಲ್ಲಿ ಪ್ರಕಟವಾದ ವರದಿಯನ್ನ ಗಮನಿಸಿದ ಬದುಕು ಕಟ್ಟೋಣ ಬನ್ನಿ ಸೇವಾ ಟ್ರಸ್ಟ್ ಸಂಚಾಲಕರಾದ ಮೋಹನ್ ಕುಮಾರ್ ರವರು ಬೆಳ್ತಂಗಡಿಯ ಪತ್ರಕರ್ತ ಪ್ರಸಾದ್ ಶೆಟ್ಟಿ ಏಣಿಂಜಿಯವರಿಗೆ ಕರೆ ಮಾಡಿ ಶಾಲೆಯ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಈ ವೇಳೆ ಪತ್ರಕರ್ತ ಪ್ರಸಾದ್ ಶೆಟ್ಟಿ ಏಣಿಂಜಿ ಅವರ ಮನವಿಯ ಮೇರೆಗೆ ಮೋಹನ್ ಕುಮಾರ್ ರವರು ಶಾಲೆಯ ಮಕ್ಕಳ ಬಿಸಿಯೂಟಕ್ಕೆ ತೊಂದರೆಯಾಗಬಾರದೆಂಬ ದೃಷ್ಟಿಯಿಂದ ಹೊಸದಾಗಿ ಮಿಕ್ಸಿ ಮತ್ತು ಗ್ಯಾಸ್ ಸಿಲಿಂಡರ್ ನೀಡುವುದಾಗಿ ತಿಳಿಸಿದ್ದಾರೆ. ಜೂನ್ 7ರಂದು ಬೆಳಗ್ಗೆ 11 ಗಂಟೆ ವೇಳೆಗೆ ಪಿಲಿಗೂಡು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿದ ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ ಮಾಲೀಕರು ಹಾಗೂ ಬದುಕು ಕಟ್ಟೋಣ ಬನ್ನಿ ಸೇವಾ ಟ್ರಸ್ಟ್ ಉಜಿರೆ ಇದರ ಸಂಚಾಲಕರಾದ ಮೋಹನ್ ಕುಮಾರ್ ರವರು ಹೊಸದಾಗಿ ಮಿಕ್ಸಿ ಹಾಗೂ ಗ್ಯಾಸ್ ಸಿಲಿಂಡರ್ ಅನ್ನ ಶಾಲೆಗೆ ಹಸ್ತಾಂತರಿಸಿದ್ದಾರೆ. ಈ ವೇಳೆ ಮಾತನಾಡಿದ ಬದುಕು ಕಟ್ಟೋಣ ಬನ್ನಿ ತಂಡದ ಸಂಚಾಲಕರಾದ ಮೋಹನ್ ಕುಮಾರ್ ರವರು, ಮುಂದಿನ ವರ್ಷ ಈ ಶಾಲೆಯ ಎಲ್ಲ ಮಕ್ಕಳಿಗೆ ಬ್ಯಾಗ್ ಮತ್ತು ಟಿಫಿನ್ ಬಾಕ್ಸ್ ಉಚಿತವಾಗಿ ನೀಡುವುದಾಗಿ ಹೇಳಿದ್ದಾರೆ.
ಬದುಕು ಕಟ್ಟೋಣ ತಂಡ ಇತ್ತೀಚೆಗೆ ಒಂದು 2 ವರ್ಷದಿಂದ ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿ ಮಾಡುವ ಒಂದು ಸಂಕಲ್ಪವನ್ನು ಮಾಡಿದೆ. ಈ ಬದುಕು ಕಟ್ಟೋಣ ತಂಡ, ಅದರ ಜೊತೆಯಾಗಿ ಪತ್ರಕರ್ತರ ಸಂಘ ಮತ್ತು Rotary club, Belthangady Rotary club, 3 ಸಂಘ ಸಂಸ್ಥೆಗಳು ಸೇರಿಕೊಂಡು ಒಂದಷ್ಟು ಶಾಲೆಗಳನ್ನು ಅಭಿವೃದ್ಧಿ ಮಾಡಿ ಒಂದು ಹಸ್ತಾಂತರ ಮಾಡುವ ಕೆಲಸವನ್ನು ಮಾಡಿದೆ ಮತ್ತು ಶಾಲೆಗಳಿಗೆ ನಿರಂತರ ಭೇಟಿ ನೀಡುವಂಥ ಕೆಲಸವನ್ನು ಮಾಡ್ತೇನೆ. ನನ್ನ ಆತ್ಮೀಯ ಮಿತ್ರರಾದ ಪ್ರಸಾದ್ ಅವರು ಇನ್ನೊಂದು ಅವರ ನ್ಯೂಸ್ ಅಲ್ಲಿ ಒಂದು ಬಂದಿತ್ತು, ಈಗ ಶಾಲೆಯಲ್ಲಿ ಇಂಥ ಒಂದು ಘಟನೆ ಆಗಿದೆ. ಬಹುಶಃ ನನಗೆ ಈ ಶಾಲೆಯನ್ನು ಹತ್ತಿರದ ನೋಡಿದ ಕಾರಣ ಆ ಘಟನೆ ನೋಡಿದ ಕೂಡ ನನಗೆ ಮನಸ್ಸಿಗೆ ಸ್ವಲ್ಪ ಬೇಸರ ಆಯಿತು. ಮತ್ತೆ ಅವರಲ್ಲಿ ವಿಚಾರಿಸಿ ಏನು ಅಂತ, ಮತ್ತೆ ಅವರು ನನಗೆ ಮನವಿ ಮಾಡಿದ್ರು, ಆ ಶಾಲೆಗೆ ಖಂಡಿತವಾಗಿ ನೀವೇನಾದರೂ ಕೊಡಬೇಕು ಅಂತ. ಹಾಗೆ ನಾನು ಆ ಗ್ಯಾಸ್ ಅಂಡೆ ಮತ್ತು ಆ ಮಿಕ್ಸಿಯನ್ನು ಅವರ ಪ್ರಸಾದ್ ಅವರ ಮನವಿ ಮೇರೆಗೆ ನಾನು ಈ ಒಂದು ಕೊಡುವಂತ ನಿರ್ಧಾರ ಮಾಡಿದ್ದೇನೆ. ಬಹುಶಃ ಇದರಲ್ಲಿ ಅವರ ಪಾತ್ರ ಮುಖ್ಯ ಅಂತ. ಯಾಕಂದ್ರೆ ಮಾಧ್ಯಮ ಅಂತ ಹೇಳುದು, ಇವತ್ತು ಮಾಧ್ಯಮ ಅಂತ ಹೇಳುದು ಜನರಿಗೆ ಎಲ್ಲ ತಲುಪಿಸುವ ಕೆಲಸವನ್ನು ಮಾಡ್ತಾ ಇದೆ. ಅದರ ನಮ್ಮ ಜೊತೆಯಾಗಿ ನಾವು ಏನು ಸಾಮಾಜಿಕ ಕೆಲಸವನ್ನು ಮಾಡ್ತಾ ಇದ್ದೇವೆ, ಅದರ ಜೊತೆಯಾಗಿ ನಿಂತಹ ತಂಡ ಪ್ರಸಾದ್ ಶೆಟ್ಟರು, ಹಾಗೆ ನನ್ನ ಆತ್ಮೀಯ ಮಿತ್ರರು ಕೂಡ, ಅವರ ಮನವಿ ಮೇರೆಗೆ ನಾನು ಕೂಡಲೇ ಸ್ಪಂದಿಸ್ತೇನೆ. ಯಾಕಂದ್ರೆ ಮಕ್ಕಳಿಗೆ ಮಧ್ಯಾಹ್ನದ ಊಟ, ಬಿಸಿ ಊಟ, ಯಾಕಂದ್ರೆ ಮಕ್ಕಳು ಹಸಿಯಲ್ಲಿ ಇರುವಂಥದ್ದು ಅದು ಖಂಡಿತ ಆಗಬಾರ್ದು, ಮಕ್ಕಳಿಗೆ ಏನು ತೊಂದರೆ ಆಗಬಾರ್ದು. ಯಾಕಂದ್ರೆ ನಮ್ಮ ಭಾವನೆ ಇರುವುದೇ ನಾವು ಗ್ರಾಮೀಣ ಭಾಗದಲ್ಲಿ ಇರುವಂತಹ ಸರ್ಕಾರಿ ಶಾಲೆ ಇರುವಂತಹ ಮಕ್ಕಳಿಗೆ ನಾವು ಸಹಕಾರ ಕೊಡುವುದು. ಯಾಕಂದ್ರೆ ಪ್ರತಿ ಊರಲ್ಲಿ ಹೋದ್ರೆ ನಾವು ಗ್ರಾಮೀಣ ಭಾಗದಲ್ಲಿ ಯಾವುದೇ ಸರ್ಕಾರಿ ಶಾಲೆಯಲ್ಲಿ ಏನಾದರೂ ಮಕ್ಕಳಿಗೆ ತೊಂದರೆ ಆಗ್ತದೆ ಅಂದ್ರೆ ನಾವು ಕೂಡಲೇ ಸ್ಪಂದಿಸ್ತೇವೆ, ನಮ್ಮ ಕರ್ತವ್ಯ ಕೂಡ ಈಗ. ಹಾಗೆ ನಾವು 2 ವರ್ಷದಿಂದ ಮಾಡುವ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದೇವೆ. ಆದ ಕಾರಣ ಇವತ್ತು ಏನು ಪ್ರಸಾದ್ ಶೆಟ್ಟರ್ ನಮಗೆ ಒಂದು ಮನವಿ ಮಾಡಿದ್ರು, ಅದನ್ನು ಖಂಡಿತವಾಗಿ ನಾನು ಸ್ವೀಕರಿಸಿ ನಾನು ಇವತ್ತು ಈ ಶಾಲೆಗೆ ಬಂದಿದ್ದೇನೆ ಮತ್ತು ಇದನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದೇನೆ. ಯಾಕಂದ್ರೆ ಕೆಲವೊಮ್ಮೆ ಏನಾಗ್ತದೆ, ಸಮಾಜದಲ್ಲಿ ಕೆಲವು ಘಟನೆಗಳು ನಡೆಯುವಾಗ ಅದು ನಮಗೆ ಗೊತ್ತಾಗುದಿಲ್ಲ. ಈ ಪತ್ರಕರ್ತರು ಅದರ ಮುಖ್ಯ ಪಾತ್ರ ವಹಿಸ್ತಾರೆ, ಏನಾಗಿದೆ ಸಮಾಜದಲ್ಲಿ, ಏನಾಗ್ತಾ ಇದೆ ಅಂತ. ಯಾಕಂದ್ರೆ ಮೊನ್ನೆ ನಡೆದಂತ ಏನು ಘಟನೆ ಇರ್ಬೋದು, ಯಾರು ಅದನ್ನು ಮಾಡಿರ್ಬೋದು, ಬಹುಶಃ ಅವರಿಗೆ ಸಹ ಮಕ್ಕಳಿರ್ಬೋದು. ಯಾಕಂದ್ರೆ ಒಂದು ಕ್ಷಣ ಆ ವ್ಯಕ್ತಿ ಕೂತ್ಕೊಂಡು ಆಲೋಚನೆ ಮಾಡಿದ್ರೆ ಅವನ ತಪ್ಪು ಅವನಿಗೆ ಅರಿವಾಗುವುದು. ದೇವರಲ್ಲಿ ನಾನು ಪ್ರಾರ್ಥಿಸುವುದು ಅವನಿಗೆ ಇನ್ನು ಮುಂದಕ್ಕೆ ಇಂಥ ಕೆಲಸ ಮಾಡದಾಗೆ ಒಳ್ಳೆ ಬುದ್ಧಿ ಕೊಡಲಿ ಮತ್ತು ಇಂಥ ಶಾಲೆಯಲ್ಲಿ ಮಾಡುವಂತ ಕೆಲಸ ನಿಜವಾಗಿ ಯಾರು ಮಾಡದೇ ಇರ್ಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಯಾಕಂದ್ರೆ ಮಕ್ಕಳ ಹೊಟ್ಟೆಗೆ, ಹಸಿದ ಹೊಟ್ಟೆಗೆ ನೀವು ಪೆಟ್ಟು ಕೊಡುವ ಕೆಲಸವನ್ನು ಖಂಡಿತವಾಗಿ ಮಾಡಬೇಡಿ. ಯಾಕಂದ್ರೆ ಈ ಗ್ರಾಮೀಣ ಭಾಗದಲ್ಲಿರುವಂತಹ ಬಡ ಕುಟುಂಬದಲ್ಲಿರುವಂತಹ ಮಕ್ಕಳು ಇವತ್ತು ಶಾಲೆಗೆ ತುಂಬಾ ದೂರದ ಊರಿಂದ ನಡ್ಕೊಂಡು ಬರ್ತಾರೆ. ಆ ಮಕ್ಕಳಿಗೆ ಯಾವತ್ತೂ ಕಷ್ಟ ಇರಬಾರ್ದು. ಆ ಮಕ್ಕಳ ಕಷ್ಟವನ್ನು ನಾವು ಅರಿತು ನಾವು ಇವತ್ತು ಈ ಕೆಲಸಕ್ಕೆ ಸ್ಪಂದಿಸಿದ್ದೇವೆ. ಆದ ಕಾರಣ ಏನು ಘಟನೆ ಆಗಿದೆ, ಇನ್ನು ಮುಂದಕ್ಕೆ ಆ ಘಟನೆ ಆಗದಿರಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ಮುಂದಕ್ಕೆ ಈ ಮಕ್ಕಳ ಭವಿಷ್ಯ ಒಳ್ಳೆ ರೀತಿಯಲ್ಲಿ ಆಗಲಿ, ಒಳ್ಳೆಯ ವಿದ್ಯೆ ಮತ್ತು ಸಂಸ್ಕಾರ ಸಿಗುವ ಮುಖಾಂತರ ಒಳ್ಳೆಯ ವ್ಯಕ್ತಿಗೆ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಮುಂದಿನ ದಿನಗಳಲ್ಲಿ ನಾನು ಕೂಡ ಈ ಶಾಲೆಗೆ ನಿರಂತರವಾಗಿ ಭೇಟಿ ಕೊಟ್ಟು ಈ ಮಕ್ಕಳ ಜೊತೆ ಇರ್ತೇನೆ. ಮುಂದೆ ಖಂಡಿತವಾಗಿ ನಿಮ್ಮೊಂದಿಗೆ ಸಹಕಾರ ಕೊಡ್ತೇನೆ. ಮುಂದಿನ ದಿನಗಳಲ್ಲಿ ಮುಂದೆ ಬರುವ ಈ ಸಲ ಮುಗೀತು. ನಾವು ಪತ್ರಕರ್ತರು ಮತ್ತು ರೋಟರಿ ಅವರು ಮುಂದಿನ ವರ್ಷ ಪ್ರಾರಂಭ ವರ್ಷದಲ್ಲಿ ಆ ಮಕ್ಕಳಿಗೆ ಏನು ನಾವು ಈಗ ಈ ಸಲ ಒಂದು 3 ಶಾಲೆಗೆ ಬ್ಯಾಗು ಮತ್ತು ಟಿಫಿನ್ ಬಾಕ್ಸ್ ಅನ್ನು ಕೊಟ್ಟಿದೆ. ಮುಂದಿನ ಸಲ ಈ ಶಾಲೆಗೆ ಕೊಡುವಂತ ಕೆಲಸವನ್ನು ನಾವು ಪ್ರಾರಂಭ ಮೇ ತಿಂಗಳಲ್ಲಿ ಮಾಡ್ತೇವೆ. ಮಕ್ಕಳ ಜೊತೆಯಲ್ಲಿ ನಾವು ನಿಲ್ತೇವೆ ಅಂತ ಈ ಸಂದರ್ಭದಲ್ಲಿ ಭರವಸೆ ಕೊಡುತ್ತಾ ಈ ಘಟನೆ ಇನ್ನು ಮುಂದಕ್ಕೆ ಆಗದಿರಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ.
ಶಾಲೆಯ ಮುಖ್ಯ ಶಿಕ್ಷಕಿ ಫ್ಲೇವಿಯಾ ಡಿಸೋಜಾ ಮಾತನಾಡಿ, ಬದುಕು ಕಟ್ಟೋಣ ಬನ್ನಿ ತಂಡದ ಸೇವೆಯನ್ನ ಮುಕ್ತ ಕಂಠದಿಂದ ಕೊಂಡಾಡಿ ಸಂಚಾಲಕರಾದ ಮೋಹನ್ ಕುಮಾರ್ ರವರಿಗೆ ಕೃತಜ್ಞತೆ ಸಲ್ಲಿಸಿದರು.
ಒಂದು ಸಣ್ಣ ಒಂದು ಎರಡು ಮಾತುಗಳಲ್ಲಿ ಹೇಳುವುದಾದ್ರೆ, ಬದುಕಿನಲ್ಲಿ ನಾವು ಎಷ್ಟು ಸಂತೋಷದಿಂದ ಇದ್ದೇವೆ ಎನ್ನುವುದಕ್ಕಿಂತ ನಮ್ಮ ಕಾರ್ಯಗಳಿಂದಾಗಿ ಇತರರು ಎಷ್ಟು ಸಂತೋಷವಾಗಿ ಇರ್ತಾರೆ, ಇದಕ್ಕಾಗಿ ನಮ್ಮ ಕಾರ್ಯಗಳು ಎಷ್ಟು ಕೂಡಿ ಬಂದಿವೆ ಎನ್ನುವಲ್ಲಿ ನಮ್ಮ ಬದುಕಿನಲ್ಲಿ ಸಾರ್ಥಕತೆ ಇದೆ ಅಂತ ಹೇಳ್ಬೋದು. ಈ ಮಾತಿಗೆ ಅನ್ವರ್ಥವಾಗಿ ಸಮಾಜ ಸೇವೆಯನ್ನು ಬದುಕು ಕಟ್ಟೋಣ ಎನ್ನುವಂತಹ ಒಂದು ಧ್ಯೇಯದೊಂದಿಗೆ ತೊಡಗಿಸಿಕೊಂಡು ಹತ್ತು ಹಲವು ಜನರ ಕುಟುಂಬಗಳ ಮತ್ತು ವಿಶೇಷವಾಗಿ ನಮ್ಮ ಶಾಲೆಗಳು, ಸಂಘ ಸಂಸ್ಥೆಗಳ ಬದುಕಿಗೆ ಒಂದು ಸಹಾಯ ಹಸ್ತವನ್ನು ನೀಡುತ್ತಾ ಬಂದು ಒಳ್ಳೆಯ ಒಂದು ವಿಶಾಲ ಮನೋಭಾವದಿಂದ ಎಲ್ಲರನ್ನೂ ಬೆಳೆಸುವಂತಹ ಒಂದು ವಿಶಾಲ ಹೃದಯವನ್ನು ಹೊಂದಿರತಕ್ಕಂತಹ ಒಂದು ಮಹಾದಾನಿ ಅಂತ ಹೇಳಿ ಹೇಳ್ಬೋದು.
ಅಂತಹ ಶ್ರೀಯುತರು ನಮ್ಮ ಶಾಲೆಯಲ್ಲಿ ನಿನ್ನೆ ಒಂದು ಮೊನ್ನೆ ತಾನೇ ನಡೆದಂತಹ ಈ ಒಂದು ಕಹಿ ಘಟನೆಯನ್ನು ಒಂದು ಸುದ್ದಿ ಮಾಧ್ಯಮದ ಮೂಲಕ ತಿಳಿದುಕೊಂಡು ನಮ್ಮ ಶಾಲೆಯಲ್ಲಿ ಕಲಿಯುವಂತಹ ಮಕ್ಕಳಿಗೆ, ಅದೇ ರೀತಿ ನಮ್ಮ ಈ ಪರಿಸರದಲ್ಲಿರುವಂತಹ ಪೋಷಕರಿಗೆ, ನಮ್ಮ ಪೋಷಕರಿಗೆ, ಮಕ್ಕಳಿಗೆ, ನಮ್ಮ ಸಂಸ್ಥೆಗೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏನು ತೊಂದರೆ ಆಗಬಾರ್ದು, ಮಕ್ಕಳ ವಿದ್ಯಾಭ್ಯಾಸ ಸುಗಮವಾಗಿ ನಡೀಬೇಕು, ಚೆನ್ನಾಗಿ ಮಕ್ಕಳು ಕಲಿಬೇಕು, ಅವರಿಗೆ ಯಾವುದೇ ಕೊರತೆ ಬರಬಾರದು ಎನ್ನುವಂತ ಒಂದು ತಕ್ಷಣದ ಒಂದು ಆ ಮನೋಭಾವ, ಅವರ ಮನೋಭಾವದಿಂದಾಗಿ ಇವತ್ತು ಬಹುಶಃ ಅವರನ್ನು ನಾನು ಹೀಗೆ ಮುಖತಃ ನೋಡ್ಲಿಕ್ಕೆ ನಮ್ಗೆ ಸಿಗ್ಲಿಲ್ಲ ಖಂಡಿತ. ಇವತ್ತು ನಾವು ವೇದಿಕೆ ಹಂಚಿಕೊಳ್ಳುವಷ್ಟು ನಾವು ಹತ್ತಿರವಾಗಿದ್ದೇವೆ. ಇದಕ್ಕೆ ಸರ್ ಅವರೇ ಬಹುಶಃ ಕಾರಣರು ಅಂತ ಹೇಳ್ಬೋದು. ಅವರ ವಿಶಾಲ ಹೃದಯ ಇದಕ್ಕೆ ಕಾರಣವಾಗಿದೆ. ಅದೇ ಈ ಸಂದರ್ಭದಲ್ಲಿ ಅವರನ್ನು ಪ್ರತ್ಯೇಕವಾಗಿ SDMC ಹಾಗೂ ಮಕ್ಕಳು, ಪೋಷಕರು, ಶಿಕ್ಷಕ ವೃಂದದ ಪರವಾಗಿ ಅವರ ಈ ವಿಶಾಲ ಮನೋಭಾವಕ್ಕೆ ನಾನು ಏನು ಚಿರಋಣಿ ಅಂತ ಹೇಳ್ತೇನೆ, ತಲೆಬಾಗ್ತೇನೆ. ಮತ್ತು ಸಮಾಜ ಸೇವೆಗೆ ಅವರ ಒಂದು ಬದುಕನ್ನು ಮುಡಿಪಾಕಿದ್ದಂತಹ ಬದುಕು ಇನ್ನೂ ಕೂಡ ವಿಸ್ತಾರವಾಗಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೇನೆ. ಇಂದು ವಿಶೇಷವಾಗಿ ಅವರ ಒಂದು ಕಾರ್ಯ ನಮ್ಗೆ ಕಾಣುದಿದ್ರೆ ನಮ್ಮದೇ ತಾಲೂಕಲ್ಲಿ ಹಳೆಪೇಟೆ ಶಾಲೆ ಒಂದು ಇವತ್ತು ಎಲ್ಲರ ಏನು ಎಲ್ಲರನ್ನು ಸೆಳೆದಿದೆ. ಅದು ಬಹುಶಃ ಬಹಳ ಏನು ಅದನ್ನು ಪುನಶ್ಚೇತನಗೊಳಿಸುವಲ್ಲಿ ಅವರ ಒಂದು ಮುತುವರ್ಜಿ, ಅವರ ನೇತೃತ್ವ, ಎಲ್ಲ ದಾನಿಗಳನ್ನು, ಒಳ್ಳೆಯ ಮನಸ್ಸಿನವನ್ನು, ಸಹೃದಯ ಬಂಧುಗಳನ್ನು ಒಗ್ಗೂಡಿಸಿ ಆ ಶಾಲೆಯು ಇವತ್ತು ಎಲ್ಲರನ್ನೂ ಆಕರ್ಷಿಸಿದೆ. ಬಹುಶಃ ಅಲ್ಲಿ ಶಿಕ್ಷಕರು, ಮಕ್ಕಳು, ಪೋಷಕರು ಇವತ್ತು ಆ ಶಾಲೆ ಕಡೆ ಹೋಗುವಾಗ ಬಹಳ ಒಂದು ನಗುಮುಖದಿಂದ, ಖುಷಿಯಿಂದ, ಸಂತೋಷದಿಂದ ಆ ದೇಗುಲಕ್ಕೆ ಹೋಗುವಂಥದ್ದು ಆ ಪುಣ್ಯ ಬಹುಶಃ ಸರ್ ಅವರಿಗೆ ಮತ್ತು ಅವರ ತಂಡಕ್ಕೆ ಸಲ್ಲುತ್ತದೆ. ಸರ್, ನಿಮ್ಮ ಆ ಒಂದು ಸೇವಾ ಮನೋಭಾವದ ಸೇವಾ ಬದುಕು ಇನ್ನೂ ವಿಸ್ತಾರಗೊಳ್ಳಲಿ, ಅನೇಕರಿಗೆ ಅದು ಬದುಕು ಕಟ್ಟುವಂತಾಗಲಿ. ನಿಮ್ಮ ಹುಟ್ಟು ಹಾಕಿದಂತ ಆ ಸಂಸ್ಥೆ ಎಲ್ಲರಿಗೂ ಒಂದು ಏನು ಬದುಕನ್ನು ರೂಪಿಸ್ಲಿ ಅಂತೇಳಿ ಮತ್ತೊಮ್ಮೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ.
ಬಳಿಕ ಮಾತನಾಡಿದ ಪ್ರಸಾದ್ ಶೆಟ್ಟಿ ಏಣಿಂಜೆ ಬದುಕು ಕಟ್ಟೋಣ ಬನ್ನಿ ತಂಡದ ಸೇವಾ ಕಾರ್ಯದ ಬಗ್ಗೆ ವಿವರಿಸಿದ್ದಾರೆ.
ಎಲ್ರಿಗೂ ಗೊತ್ತಿರ್ಬೋದು, 2018ರಲ್ಲಿ ಒಂದು ದೊಡ್ಡ ನೆರೆ ಬೆಳ್ತಂಗಡಿ ತಾಲೂಕಿಗೆ ಬಂದ ಸಂದರ್ಭದಲ್ಲಿ ನಮ್ಮ ಚಾರ್ಮಾಡಿ ಗ್ರಾಮದ ಕೊಳಂಬೆಯಲ್ಲಿ ಇಡೀ ಒಂದು ಆ ಒಂದು ಗ್ರಾಮವೇ ನೆರೆಯಿಂದ ತತ್ತರಿಸಿ ತುಂಬಾ ಮನೆಗಳು ಕೊಚ್ಚಿ ಹೋದ ಒಂದು ದೊಡ್ಡ ವಿಷಾದ ಒಂದು ದುರಂತ ಘಟನೆ ನಡೆದಿತ್ತು. ಆ ಸಂದರ್ಭದಲ್ಲಿ ಹುಟ್ಟಿಕೊಂಡದ್ದೇ ಬದುಕು ಕಟ್ಟೋಣ ಬನ್ನಿ ಅನ್ನೋ ಒಂದು ತಂಡ. ಇವತ್ತು ಅಲ್ಲಿ ಹೋಗಿ ನೋಡ್ಬೇಕು ನೀವು, ಯಾವ ರೀತಿ ಇದೆ ಅಂತ ಹೇಳಿದ್ರೆ ಅಲ್ಲಿ ಎಲ್ಲ ಒಂಥರ ಅಷ್ಟೊಂದು ಇದಾಗಿ ಹೋಗಿದೆ. ಕೃಷಿ ಆಗಿರ್ಬೋದು, ಮನೆ ಆಗಿರ್ಬೋದು, ನೀವು ನೋಡಿರ್ಬೋದು, ಮಾಧ್ಯಮಗಳಲ್ಲೆಲ್ಲ ಬಂದಿರ್ಬೋದು ಹೇಗಿರುತ್ತೆ. ಈಗ ಇವತ್ತು ನಿನ್ನೆಂದು ನಾವು ವರದಿ ಬಂದಿತ್ತು, ಇಲ್ಲಿ ಒಂದು ಶಾಲೆಗೆ ಕಳ್ಳರು ಇದಾಗಿದ್ದಾರೆ, ಅಲ್ಲಿಂದ ಕೊಂಡು ಹಾಕಿದ 10 ನಿಮಿಷದಲ್ಲಿ ಮೋಹನನ್ನು ಫೋನ್ ಮಾಡಿದ್ರು. ಪ್ರಸಾದರೇ ದಾದ ಕತೆ ಜೋಗುಲು ದಾದ ಮಲ್ತೊಂದು ವನಸ್ಸಿಗೆ ಮಧ್ಯಾಹ್ನ ದಾದ ಮಲ್ತೊಂದು ಅವ್ರ ಮೊದಲ ಪ್ರಶ್ನೆ ಅದು ಕೇಳಿದ್ರು, ಜೋಕುಲು ಮಧ್ಯದ ವನಸ್ಸಿಗೆ ದಾದ ಮಲ್ಪೇರಿ ಅಂದ್ರೆ ಅದರಲ್ಲಿ ನಾವು ಮಿಕ್ಸಿ ಮತ್ತು ಗ್ಯಾಸ್ ಸಿಲಿಂಡರ್ ಕಳವಾಗಿದೆ ಅಂತ ಹಾಕ್ತಾರೆ. ಮೊದಲು ಕೇಳಿದ್ದದು ಅವ್ರು ಕೇಳಿದ್ದದನ್ನು ಜೋಕುಲು ಮಧ್ಯ ಜೋಕುಲಿಗೆ ದಾದಾಗೆ ವ್ಯವಸ್ಥೆ, ಜೋಕುಲು ಮನಸ್ಸಿಗೆ ದಾದ ಮಲ್ಪೇರಿ. ಅವ್ರಿಗೆ ಆ ಮನಸ್ಸು. ಇವತ್ತೀಗ ನಾವು ಇಲ್ಲಿ ಕಾರ್ಯಕ್ರಮ ಮಾಡೋದು ಪ್ರಚಾರಕ್ಕಾಗಿ ಖಂಡಿತ ಅಲ್ಲ, ಪ್ರಚಾರದ ಹುಚ್ಚು ಖಂಡಿತ ನಮ್ಗೆ ಗೀಳು ಅವರಿಗಿಲ್ಲ. ಅವರಿಗೆ ಗೀಳಿರುವಂತ ಹೊಟ್ಟೆ ಅನ್ನ ಹಸಿವು ಅಂದ್ರೆ ಆ ಚಿಕ್ಕಂದಿನಿಂದಲೂ ಚಿಕ್ಕ ನಿಮ್ಮ ಈ ಚಿಕ್ಕಂದಿನ ಬಡತನದ ನೋವು, ಆ ಹಸಿವಿನ ನೋವು ಅವರಿಗೆ ಇರುವುದ್ರಿಂದ ತಕ್ಷಣ ಅವರು ನಮ್ಗೆ 10 ನಿಮಿಷದಲ್ಲಿ ನಮಗೆ ಫೋನ್ ಮಾಡಿದ್ರು, ಮಕ್ಕಳಿಗೆ ಊಟಕ್ಕೆ ಏನ್ ಮಾಡ್ತಾರೆ ಅಂತ ಹೇಳಿ. ಅವ್ರು ಕೇಳಿದ್ದೆ ಅದು, ಬೇರೆ ಏನು ಕೇಳಿಲ್ಲ, ಏನು ಹೋಗಿದೆ, ಎಷ್ಟು ಹೋಗಿದೆ ಅದಕ್ಕೆ ಏನು ಕೇಳಿಲ್ಲ. ಫಸ್ಟ್ ಆಗಿ ಕೇಳಿದ್ದು ನನ್ನ ಹತ್ರ ಊಟಕ್ಕೆ ಏನ್ ಮಾಡ್ತಾರೆ. ಅದಕ್ಕೆ ನಾನು ಹೇಳಿದೆ, ಅಲ್ಲಿ ಮಿಕ್ಸಿ ಹೋಗಿದೆ ಅಂತೆ ಸರ್ ಮೋನಮ್ಮ, ಹಾಗೆ ಗ್ಯಾಸ್ ಅಂಡೆ ಅಂದ್ರೆ ಮಾತಾಡಿ ಏನಾಗ್ಬೇಕು. ತಕ್ಷಣ ನಾನು ಹರ್ಷಿ ಸರ್ ಹತ್ರ ಫೋನ್ ಮಾಡಿದೆ. ನಂಗೆ ಇವ್ರ ಹತ್ರ ನಮ್ಮ HM number ಇರಲಿಲ್ಲ. ಫೋನ್ ಮಾಡಿದ ಕೂಡಲೇ ಹರ್ಷಿ ಸರ್ ಫೋನ್ ಮಾಡಿದ ಕೂಡಲೇ ಹೇಳಿದೆ ಅಂತ. ಅದಕ್ಕೆ ತಕ್ಷಣ ನಾನು ಅದು ಇವತ್ತೇ ಹೋಗಿ ಕೊಡುವಂತ ಅವರೇ ಹೇಳಿದ್ರು, ಹೋಗುವ ಇವತ್ತೇ. ನಾನು ಯಾಕೆ ಅವರನ್ನು ಇಲ್ಲಿ ಉಲ್ಲೇಖ ಮಾಡ್ತೇನೆ ಅಂತ ಇವತ್ತು ಅವರ ಬಗ್ಗೆ ಹೇಳ್ತೇನೆ ಅಂತ, ಅವರ ಆ ಒಂದು ಸೇವಾ ಮನೋಭಾವ ಎಲ್ರಿಗೂ ಗೊತ್ತಾಗ್ಬೇಕು. ಸಮಾಜದಲ್ಲಿ ಇನ್ನಷ್ಟು ದಾನಿಗಳಿದ್ದಾರೆ. ಸರ್ಕಾರಿ ಶಾಲೆಯನ್ನು ಉಳಿಸುವಲ್ಲಿ ಅವರ ಪ್ರಯತ್ನ ಈಗಾಗಲೇ ಗೊತ್ತಿರ್ಬೋದು ನಿಮಗೆ. ಒಂದು 3-4 ಶಾಲೆಯನ್ನು ದತ್ತುಕೊಂಡು ಆ ಶಾಲೆಯನ್ನೊಮ್ಮೆ ಹೋಗಿ ಭೇಟಿ ಕೊಡ್ಬೇಕು. ಈಗ ಹಳೆಪೇಟೆ ಶಾಲೆಗೆ ಭೇಟಿ ಕೊಡ್ಬೇಕು. ಮೊದ್ಲು ಹೇಗಿತ್ತು, ಈಗ ಹೇಗಿದೆ. ಈಗ ಮೊನ್ನೆ ಮಕ್ಕಳು ನಮ್ಮ ಹತ್ರ ಪೋಷಕರು, ಅಲ್ಲಿ ಪೋಷಕರು ನಾವು ಮಾತಾಡುವ ಪೋಷಕರು ಹೇಳಿದ್ರು, ಕೂಗಿ ಹೇಳಿದ್ರು, ಅವರ ಈಗ ಕಣ್ಣೀರಲ್ಲಿ ಹೇಳಿದ್ರು, ನಾವು ಇಲ್ಲಿಂದ ಮಕ್ಕಳನ್ನು ಬೇರೆ ಕಡೆ ನಾವು ವರ್ಗಾವಣೆ ಇದು ಬೇರೆ ಕಡೆ ಟೀಚ್ ಬೇರೆ ಕಡೆ ಹಾಕುವ ಒಂದು ಇದ್ರಲ್ಲಿ ಇದ್ದೆವು. ಆದ್ರೆ ನಮ್ಮದು ದುಡ್ಡಿರ್ಲಿಲ್ಲ, ಪ್ರೈವೇಟ್ ಶಾಲೆಗೆ ಕೊಡ್ಲಿಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ, ಹತ್ತಿರದಲ್ಲಿ ಸರ್ಕಾರಿ ಶಾಲೆ ಇರ್ಲಿಲ್ಲ, ಬೇರೆ ಪ್ರೈವೇಟ್ ಶಾಲೆ ಇರುವಂತ ಅದು ನಮ್ಗೆ ಕೂಗ್ತಾ ಇದ್ವಿ ಏನ್ ಮಾಡುವುದು ಅಂತೇಳಿ. ಆದ್ರೆ ಈಗ ನಮ್ಗೆ ಹೆಮ್ಮೆ ಆಗ್ತಾ ಇದೆ. ಆ ಮಕ್ಕಳು ಕೂಡ ನಮ್ಗೆ ಶಾಲೆಯಿಂದ ಹೋಗ್ಲಿಕ್ಕೆ ಮನಸ್ಸೇ ಇಲ್ಲ ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಕೆಲಸ ಅವ್ರು ಮಾಡ್ತಿದ್ದಾರೆ. ಅವರ ಒಂದು ಸೇವಾ ಮನೋಭಾವನೆ ಇನ್ನಷ್ಟು ಜನರಿಗೆ ಗೊತ್ತಾಗ್ಬೇಕು. ಅವರ ಇದನ್ನು ಎಲ್ಲರೂ ಸ್ಫೂರ್ತಿಯಾಗಿ ತಗೊಳ್ಬೇಕು. ಯಾಕಂದ್ರೆ ಇದು ಸರ್ಕಾರಿ ಶಾಲೆಯನ್ನು ದಾನಿಗಳು ಉಳಿಸಬೇಕು, ಸರ್ಕಾರದಿಂದ ಏನ್ ಬರುದಿಲ್ಲ.
ದಾನಿಗಳು ಎಲ್ಲರೂ ಕೈ ಜೋಡಿಸಿದ್ರು. ಈಗ ಇವರು ಮೇಡಮ್ ಹೇಳಿದ್ರು, ಇಲ್ಲಿ ಆ ಹಳೆ ವಿದ್ಯಾರ್ಥಿ ಸಂಘ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ, ಒಳ್ಳೆಯ ಒಗ್ಗಟ್ಟಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ ಅಂತೇಳಿ. ಇಂಥ ದಾನಿಗಳು ಸಿಕ್ಕಿದ್ರೆ ಅವರಿಗೆ ಬಲ ಅದೇ. ಈಗ ಇವರು ಹೇಳುದು, ಶಾಲೆಯಲ್ಲಿ ಮಕ್ಕಳು ಇನ್ನಷ್ಟು ಯಾಕೆ ಅವರ ಶಾಲೆಯನ್ನು ಅಷ್ಟು ಅಭಿವೃದ್ಧಿ ಪಡಿಸ್ತಾರೆ ಅಂತ ಹೇಳಿ, ಇನ್ನಷ್ಟು ಮಕ್ಕಳು ಸರ್ಕಾರಿ ಶಾಲೆಗೆ ಬರ್ಬೇಕು. ಅವರು ಕೂಡ ಕಲಿತದ್ದು ಸರ್ಕಾರಿ ಶಾಲೆಯಲ್ಲಿ. ಅವರು ದೊಡ್ಡ ಕನಸಿತ್ತು, ನಾನೊಂದು ಕಲ್ತು ದೊಡ್ಡ ವ್ಯಕ್ತಿ ಆಗ್ಬೇಕು ಅನ್ನೋ ಒಂದು ದೊಡ್ಡ ಕನಸಿತ್ತು. ಆದ್ರೂ ಮನೆಯ ಆರ್ಥಿಕ ಸ್ಥಿತಿ ಅವರನ್ನು ಬಿಟ್ಟಿಲ್ಲ. ಆರ್ಥಿಕ ಅವರ ಚಿಕ್ಕಂದಿನ ಬಡತನ, ಊಟ ಕೂಡ ಸಮಸ್ಯೆ ಇತ್ತು. ಈಗ ಅವರೊಂದು ದೊಡ್ಡ ಸಂಸ್ಥೆಯನ್ನು, ಲಕ್ಷ್ಮೀ ಇಂಡಸ್ಟ್ರೀಸ್ ಅಂತ ದೊಡ್ಡ ಸಂಸ್ಥೆ, 200-250 ಮಂದಿ ಅಲ್ಲಿ ಉದ್ಯೋಗ ಕೊಡ್ತಾ ಇದ್ದಾರೆ. ಅದೇ ರೀತಿ ಸರ್ಕಾರಿ ಶಾಲೆಗೆ ಅವರ ಕೈಯಿಂದ ಆದಷ್ಟು ಎಲ್ಲ ಈಗಾಗಲೇ 4 ಶಾಲೆಯನ್ನು ಅಭಿವೃದ್ಧಿ ಮಾಡಿದ್ದಾರೆ. ಇನ್ನೊಂದು ಶಾಲೆಗೆ ಅಭಿವೃದ್ಧಿ ಇಲ್ಲಿ ಕರ್ನೋಡಿ ಶಾಲೆ ಆಗ್ತಾ ಇದೆ, ಮತ್ತೊಂದು ಶಾಲೆ ಇದೆ. ಅದೇ ರೀತಿ ಈಗ ಹೇಳಿದ್ರು, ಮುಂದಿನ ದಿನಗಳಲ್ಲಿ ಈ ಶಾಲೆಗೂ ಖಂಡಿತ ನನ್ನ ಕೈಯಿಂದಾದಂತಹ ಸಹಾಯ ನೀಡ್ತಾನೆ ಅಂತ ಹೇಳಿದ್ದಾರೆ. ಅವರ ಆ ಒಂದು ದೊಡ್ಡ ಮನಸ್ಸಿಗೆ, ಯಾಕಂತ ಹೇಳಿದ್ರೆ ನಾವು ತುಂಬಾ ಮಂದಿ, ಒಂದು 20 ಮಂದಿ ಅಲ್ಲದೆ ಬೇರೆ ಎಲ್ಲ ಪತ್ರಕರ್ತರು ತುಂಬಾ ಮಂದಿ ಇದ್ದೇವೆ. ಎಲ್ಲರೂ ಒಂದು ವರದಿಯನ್ನು ಬಂದ ಕೂಡಲೇ ತೆಗೆದು ಅವರಿಗೆ ಹಾಕುದು. ಏನಾದ್ರೂ ಸಮಸ್ಯೆ, ಶಾಲೆ ಸಮಸ್ಯೆ ಆಗಿರ್ಬೋದು, ಏನಾದ್ರು ಈಗ ನಾವು ಪರ್ಸನಲ್ ಆಗಿ ಅವರಿಗೆ ಹಾಕುದು. ನಮ್ಮ ಮನಸ್ಸಲ್ಲಿ ಹೇಗೆ ಅಂತ ಹೇಳಿದ್ರೆ, ಅವ್ರಿಗೆ ಎಲ್ಲಿಯಾದ್ರೂ ಯಾರಾದ್ರೂ ಸ್ಪಂದಿಸಿದ್ರೆ ನಮ್ಗೆ ಸಹ ಒಂದು ಖುಷಿ, ಅಯ್ಯೋ ನಮ್ಮಲ್ಲಿ ಬಂದ ವರದಿ ಅವರು ಸ್ಪಂದಿಸಿದ್ರಲ್ಲ ಅನ್ನೋದು. ಮೊನ್ನೆ ನಿನ್ನೆ ಕೂಡ ಹಾಗೆ, ನಾನು ನಿನ್ನೆ ಅವರಿಗೆ ಪರ್ಸನಲ್ ಆಗ್ಲಿಲ್ಲ, ಆದ್ರೆ ಅವ್ರು ಬೇರೆ ಗ್ರೂಪ್ ಅಲ್ಲಿ ನೋಡಿ ನನ್ಗೆ ಫೋನ್ ಮಾಡಿದ್ದು. ನಾನು ಸ್ವಲ್ಪ ಬೇರೆ ಎಲ್ಲ ಸ್ವಲ್ಪ ಇದು ಇತ್ತು. ಅದು ನಮ್ಗೆ ಕೂಡ ಒಂದು ತುಂಬಾ ಖುಷಿ ಆಗ್ತದೆ.
ಕಾರ್ಯಕ್ರಮದಲ್ಲಿ ಶಿಕ್ಷಕಿಯರಾದ ಚಂದ್ರಾಕೆ, ಶಿಲ್ಪಾ, ಉಷಾ, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಭುವನೇಶ್, ಎಸ್ಡಿಎಂಸಿ ಅಧ್ಯಕ್ಷ ಇಸ್ಮಾಯಿಲ್, ಸದಸ್ಯರಾದ ಬಾಲಕೃಷ್ಣ, ವನಿತಾ ಹಾಗೂ ಪೋಷಕರು ಭಾಗವಹಿಸಿದ್ರು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.